Uttara Kannada ಜಿಲ್ಲೆಯಲ್ಲಿ ಸುಮಾರು ಎರಡ್ನೂರ ನಾಲ್ಕು ಕಳುವು ದರೋಡೆ ಪ್ರಕರಣಗಳು ದಾಖಲಾಗಿದ್ದು, ಅದರಲ್ಲಿ ಶೇಕಡ ಐವತ್ತರಷ್ಟು ಪ್ರಕರಣಗಳನ್ನು ಭೇದಿಸುವ ಮೂಲಕ ತೊಂಬತ್ತೇಳು ಪ್ರಕರಣಗಳ ಪತ್ತೆಯನ್ನ ಪೊಲೀಸ್ ಇಲಾಖೆ ಮಾಡಿದೆ. ಇವರಿಗೆ ಒಟ್ಟು ಎಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಕಳುವು ಮಾಡಿದ ವಸ್ತುಗಳನ್ನು ಇಲಾಖೆ ವಶಪಡಿಸಿ ಅದರ ಮಾಲೀಕರಿಗೆ ಹಸ್ತಾಂತರಿಸುವ ಕಾರ್ಯ ಮಾಡುತ್ತಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುಮನ್ ಪೆನ್ನೇಕರ್ ತಿಳಿಸಿದರು. ಕಾರವಾರ ನಗರದ ಕೋಡಿಭಾಗದಲ್ಲಿ ಪೊಲೀಸ್ ಪರೇಡ್ ಮೈದಾನದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಪತ್ತೆ ಮಾಡಿದ ಸ್ವತ್ತುಗಳ ಪ್ರದರ್ಶನ ಹಾಗೂ ಮಾಲೀಕರಿಗೆ ಹಸ್ತಾಂತರಿಸುವ ಕಾರ್ಯಕ್ರಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದ ಅವರು, ಕಳುವು ಮಾಡಿದ್ದ ವಸ್ತುಗಳನ್ನ ಪೊಲೀಸರು ಪತ್ತೆ ಹಚ್ಚಿದ್ದನ್ನ ಮಾಲೀಕರಿಗೆ ಸಾಂಕೇತಿಕವಾಗಿ ಮರಳಿಸುತ್ತಿದ್ದು, ಈ ಪ್ರಕರಣವನ್ನ ಭೇದಿಸಲು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮಾಡಿದ ಶ್ರಮವನ್ನ ಶ್ಲಾಘಿಸುತ್ತೇನೆ. ಅದರಂತೆ ಪೊಲೀಸ್ ಇಲಾಖೆಯ ಮೇಲೆ ಜನರ ವಿಶ್ವಾಸ ಹೆಚ್ಚಾಗಲು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಈ ಮೂಲಕ ಇನ್ನು ಮುಂದೆಯೂ ಪೊಲೀಸ್ ಇಲಾಖೆ ಇನ್ನೂ ಕಾರ್ಯತತ್ಪರವಾಗಿರುತ್ತೇವೆ ಎಂದು ಜನತೆಗೆ ಭರವಸೆ ನೀಡುತ್ತೇವೆ. ಜನರ ವಿಶ್ವಾಸ ಪೊಲೀಸ್ ಇಲಾಖೆಯ ಮೇಲೆ ಹೆಚ್ಚಾಗುತ್ತಿದ್ದಂತೆ ನಮಗೂ ಇನ್ನೂ ಹೆಚ್ಚಿನ ಶ್ರದ್ಧೆಯಿಂದ ಕೆಲಸ ಮಾಡಲು ಹುಮ್ಮಸ್ಸು ಬರುತ್ತದೆ. ಜಿಲ್ಲೆಯ ಅಪರಾಧ ಪ್ರಕರಣಗಳನ್ನ ಭೇದಿಸುವಲ್ಲಿ ಹಾಗೂ ಅಪರಾಧ ಪ್ರಕರಣಗಳನ್ನ ನಿಯಂತ್ರಿಸಲು ಪೊಲೀಸ್ ಸಿಬ್ಬಂದಿಗಳು ಅವಿರತ ಶ್ರಮಿಸುತ್ತಿದ್ದು, ಅವರ ಸೇವೆ ಶ್ಲಾಘನೀಯವಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುಮನ್ ಪೆನ್ನೇಕರ್ ಹೇಳಿದರು.
ಒಂದನೇ ಸಾಲಿನಲ್ಲಿ ಆಗಿರುವಂತಹ ಕಳವು ಪ್ರಕರಣಗಳು, ಅಂದರೆ ಸ್ವತ್ತು ಹೋಗಿರುವಂತಹ ಪ್ರಕರಣಗಳನ್ನು ಭೇದಿಸಿ ಅದರಲ್ಲಿ ಸ್ವತ್ತನ್ನು ವಶಪಡಿಸಿಕೊಂಡಿರೋ ಬಗ್ಗೆ ಹಾಗೂ ಆ ಸ್ವತ್ತನ್ನು ವಾರಸುದಾರರಿಗೆ ಹಿಂದಿರುಗಿಸುವ ಬಗ್ಗೆ ಈ ಒಂದು ಪ್ರಾಪರ್ಟಿ ರಿಟರ್ನ್ ಪರೇಡ್ ಅಂತ ನಾವೇನು ಹೇಳ್ತೇವೆ ಅದನ್ನ ಇವತ್ತು ಡಿ ಆರ್ ಗ್ರೌಂಡ್ನಲ್ಲಿ ಹಮ್ಮಿಕೊಂಡಿದ್ದು, ಇವತ್ತು ಸಾಂಕೇತಿಕವಾಗಿ ಒಂದು ಹತ್ತು ಕೇಸಸ್ಸಲ್ಲಿ ವಾರಸುದಾರರಿಗೆ ನಾವು ಸ್ವತ್ತನ್ನು ರಿಟರ್ನ್ ಮಾಡಿರುವಂಥದ್ದು. ಈ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಲ್ಲಿ ಸುಮಾರು ಇನ್ನೂರ ನಾಲ್ಕು ಪ್ರಕರಣಗಳು, ಪ್ರಾಪರ್ಟಿ ರಿಲೇಟೆಡ್ ಪ್ರಕರಣಗಳು ರಿಪೋರ್ಟ್ ಆಗಿರ್ತದೆ. ಅದರಲ್ಲಿ ಸುಮಾರು ಐವತ್ತು ಪರ್ಸೆಂಟ್ ಅಷ್ಟು ಶೇಕಡ ಕೇಸಸ್ಸನ್ನು ಡಿಟೆಕ್ಟ್ ಮಾಡಿದ್ದಾರೆ ಯಶಸ್ವಿಯಾಗಿ. ಎಪ್ಪತ್ತೈದು ಲಕ್ಷ ಮೌಲ್ಯದ್ದು ಸ್ವತ್ತನ್ನು ನಾವೀಗಾಗಲೇ ರಿಕವರಿ ಮಾಡ್ಕೊಂಡಿರುವಂಥದ್ದಿದೆ. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ನಾವು ಹೆಚ್ಚಿನ ಶ್ರಮವನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಹಾಕಲಿ ಮತ್ತು ಜನರಲ್ಲಿ ಒಂದು ಕಾನ್ಫಿಡೆನ್ಸ್ ಬರಲಿ, ಒಂದು ಪೊಲೀಸ್ ಇಲಾಖೆ ಬಗ್ಗೆ ಇರುವಂಥದ್ದು ಗೌರವ ಇರಲಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ.
ಮನೆಯಿಂದ ದೋಚಲಾಗಿದ್ದ ಚಿನ್ನಾಭರಣಗಳನ್ನ ಪೊಲೀಸ್ ಇಲಾಖೆ ಶ್ರಮದಿಂದ ಮತ್ತೆ ಮರಳಿ ಪಡೆದ ಹೊನ್ನಾವರದ ಬಾಲಚಂದ್ರ ಹೆಗಡೆ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ರು. ಹೆಂಡತಿ ಅನಾರೋಗ್ಯಕ್ಕೀಡಾದಾಗ ಅವಳ ಆಪರೇಷನ್ ಮಾಡಲು ಮಣಿಪಾಲ ಆಸ್ಪತ್ರೆಯಲ್ಲಿ ಮೂರು ದಿನಗಳವರೆಗೆ ಇದ್ದೆ. ಆ ಸಂದರ್ಭವನ್ನ ಬಳಸಿ ಕಳ್ಳರು ಮನೆಯಲ್ಲಿದ್ದ ಹೆಂಡತಿಯ ಮಾಂಗಲ್ಯದ ಕುರುಹುವಾಗಿದ್ದ ಸರವನ್ನ ನಮಗೆ ಪಿತ್ರಾರ್ಜಿತದಿಂದ ಬಂದಿದ್ದ ಹದಿನೆಂಟನೇ ಶತಮಾನದ ನಾಣ್ಯಗಳನ್ನ ದೋಚಲಾಗಿತ್ತು. ಆ ಸಂದರ್ಭದಲ್ಲಿ ನಮಗೆ ಮುಂದೇನು ಎಂದು ತೋಚದೆ ದಿಗ್ಭ್ರಾಂತರಾಗಿದ್ದೆವು. ಆದರೆ ಪೊಲೀಸ್ ಇಲಾಖೆ ಅತ್ಯಂತ ಮುತುವರ್ಜಿಯಿಂದ ಪ್ರಕರಣವನ್ನ ಭೇದಿಸಿ ಕಳುವಾದ ವಸ್ತುಗಳನ್ನ ಮರಳಿಸಿದ್ದಾರೆ. ಅವರಿಗೆ ದೇವರು ಇನ್ನೂ ಚೆನ್ನಾಗಿ ನೋಡಿಕೊಂಡು ಅವರಿಗೆ ಹೆಚ್ಚಿನ ಸ್ಥಾನಮಾನಗಳು ದೊರಕುವಂತಾಗಲಿ ಎಂದು ಶುಭ ಹಾರೈಸಿದರು.
ನಂದು ಇಪ್ಪತ್ತು ಮೂರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮನೆ ಕಳುವಾಗಿತ್ತು. ಅಂಥ ವೇಳೆ ನಾವು ಹೊನ್ನಾವರ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟು, ಆ ಕಂಪ್ಲೇಂಟಿಗೆ ಅನುಗುಣವಾಗಿ ನಮ್ಮ ಮನೆಗೆ ಅದೇ ದಿವಸ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಹತ್ತೊಂಬತ್ತರಂದು ಸಂಜೆ ಆರು ಗಂಟೆಗೆ ಸಿ ಐ ಡಿ ನಾಯಿ ಮತ್ತು ಬೆರಳಚ್ಚುದಾರರು ಎಲ್ಲರೂ ಬಂದು ಎನ್ಕ್ವೈರಿ ಮಾಡ್ಕೊಂಡು ಹೋಗಿ ಸುಮಾರು ಒಂದು ವರ್ಷದ ಮೇಲೆ, ಅಂದರೆ ಐದು ಎಂಟು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರಲ್ಲಿ ಸೆಕೆಂಡ್ ಹೇಳಿಕೆ ಪಡ್ಕೊಂಡು ಹೋಗಿದ್ದ. ಆವಾಗ ಎಲ್ಲ ಗೋಲ್ಡ್ ನಿಮ್ಮನೆದೆಲ್ಲ ಸಿಕ್ಕಿದ್ದು ಹೇಳಿ ನಮ್ಮನ್ನೆಲ್ಲ ಕರ್ಕೊಂಡು ಹೋದವು. ಟೋಟಲ್ ಹನ್ನೊಂದು ಮನೆ ಆ ಏರಿಯಾದಲ್ಲಿ ಕಳುವಾಗಿತ್ತು. ಅದರಲ್ಲಿ ನಮ್ಮನೆದು ಒಂದು ಕೂಡ ಇತ್ತು, ತೋರಿಸಿದ್ದ. ಹಾಗೆ ಹೇಳಿ ಇವತ್ತೆಲ್ಲ ತೋರಿಸಿ ನಮ್ಮ ಕೈ ಕೊಟ್ಟು ನಮ್ಮದು ಒಂದು ಕರಿಮಣಿ ಮೂರುವರೆ ತೊಲೆ, ಎರಡು ಬಂಗಾರದ ಬಳೆ, ಪಾಟ್ಲೆ ಬಳೆ, ಆಮೇಲೆ ಎರಡು ಕಿವಿ ಓಲೆ, ಮತ್ತೆ ಬಂಗಾರದ ಕಾಯಿನ್ಸ್ ಎರಡು, ಎಂಟೆಂಟು ಹದಿನಾರು ಗ್ರಾಮ್ ಬಳೆ ಮೂರು ತೊಲೆ, ಟೋಟಲ್ ಎಂಟು ಪಾಯಿಂಟ್ ಏಳು ತೊಲೆ ಕಳುವಾಗಿತ್ತು. ಅದನ್ನು ಇವತ್ತು ಕಾರವಾರದಲ್ಲಿ ಜಪ್ತಿ ಮಾಡಿ ರಿಕವರಿ ಮಾಡಿಕೊಟ್ಟಿದ್ದ. ಅದೆಲ್ಲ ಸಿಕ್ಕಿದ್ದು ತೋರಿಸಿದ್ದ. ಹಾಗೆಯೇ ಉಳಿದವರಿಗೆಲ್ಲ ತೋರಿಸ್ತಾ ಇದ್ದ. ಜಿಲ್ಲಾ ವರಿಷ್ಠಾಧಿಕಾರಿಗಳೆಲ್ಲ ಬಂದಿದ್ದರಿಂದ ನಮಗೆ ಸಮಾಧಾನ ಮಾಡ್ದ. ಹಾಗಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇನ್ನು ಮುರುಡೇಶ್ವರದ ಶಿವನ ಮೂರ್ತಿಯನ್ನ ಭಂಗಗೊಳಿಸಿ ಪೋಸ್ಟ್ ಮಾಡಿರುವ ಘಟನೆ ತುಂಬಾ ಸೂಕ್ಷ್ಮ ವಿಷಯ. ಪ್ರಕರಣದ ತನಿಖೆ ನಡೆಸುತ್ತಿರುವುದರಿಂದ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಾಗುವುದಿಲ್ಲ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಡಿದ್ದ ಸಂದೇಶ ಹಳೆಯದಾಗಿದ್ದು ಅದನ್ನ ಜೂನ್ ತಿಂಗಳಿನಲ್ಲಿ ಮಾಡಲಾಗಿತ್ತು. ಆ ಅಕೌಂಟ್ ಅನ್ನ ಈಗ ಬ್ಲಾಕ್ ಮಾಡಲಾಗಿದ್ದು ಇಲಾಖೆ ಅಲರ್ಟ್ ಆಗಿದೆ. ಆದರೆ ಅದರಿಂದ ಸ್ಥಳೀಯರು ಭಯಪಡುವ ಅವಶ್ಯಕತೆ ಇಲ್ಲ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಳಿಸಿದರು.
ಶಿವನ ವಿಗ್ರಹ ವಿರೂಪ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ವೈರಲ್ ಆಗಿರುವಂಥದ್ದು ತಮಗೆಲ್ಲರಿಗೂ ತಿಳಿದಿರುವಂಥ ವಿಷಯ. ಆ ಕುರಿತು ನಮ್ಮ ಲೋಕಲ್ ಮುರುಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರ್ತದೆ. ಅದರ ಬಗ್ಗೆ ಪ್ರಿಲಿಮಿನರಿ ನಮ್ಮ ವಿಚಾರಣೆಯಿಂದ ಅಥವಾ ತನಿಖೆಯಿಂದ ತಿಳಿದು ಬಂದಿರುವಂಥದ್ದು ಏನಂತಂದರೆ, ಜೂನ್ ತಿಂಗಳಲ್ಲಿ ಆಗಿರುವಂಥದ್ದು ಆ ನಂತರದಲ್ಲಿ ಅದು ಕನ್ಸರ್ನ್ಡ್ ಅಕೌಂಟ್ ಯಾರ್ದಿತ್ತು ಅದನ್ನು ಬ್ಲಾಕ್ ಕೂಡ ಮಾಡಿರುವಂಥದ್ದಿತ್ತು. ಅದೇ ಸಂದರ್ಭದಲ್ಲಿ ನಮ್ಮ ಒಂದು ಇನ್ವೆಸ್ಟಿಗೇಷನ್ ತಿಳಿದು ಬಂದಿರುವಂಥದ್ದು. ಆ ನಂತರದಲ್ಲಿ ಇತ್ತೀಚೆಗೆ ಅದನ್ನು ಯಾರೋ ಶೇರ್ ಮಾಡಿದ್ದು ರೀಸರ್ಫೇಸ್ ಆಗಿದೆ. ಹೊಸ ಪೋಸ್ಟ್ ಅಲ್ಲ ಅದು, ಮೊದಲನೇದಾಗಿ ಕ್ರಿಯೇಟ್ ಆಗಿರುವಂಥದ್ದು. ಅದು ಬಿಟ್ಟು ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ಸ್ವಲ್ಪ, ಯಾಕಂದರೆ ಅದು ಸೆನ್ಸಿಟಿವ್ ಇಶ್ಯೂ ಇರೋದ್ರಿಂದ ಓಲ್ಡ್ ಪೋಸ್ಟ್ ಅನ್ನೋದನ್ನು ಮಾತ್ರ ನಾನು ಖಚಿತಪಡಿಸ್ತೇನೆ.
ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಬದ್ರಿನಾಥ್ ಸೇರಿದಂತೆ ಜಿಲ್ಲೆಯ ಅನೇಕ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar.